Hi hello friends, welcome back to my channel. ನಾನಿವತ್ತು ಯಾವ ಒಂದು ಪ್ಲೇಸನ್ನು ನಿಮಗೆ ತೋರಿಸೋದಕ್ಕೆ ಇಷ್ಟಪಡ್ತಿದ್ದೀನಿ ಅಂತ ಅಂದರೆ, ಸಂತರು ಹಾಗೂ ಸಿದ್ಧರು ಅಂತಲೇ ಅತಿ ಹೆಚ್ಚು ಪ್ರಖ್ಯಾತಿ ಹೊಂದಿರುವಂತಹ ಸಿದ್ದರಬೆಟ್ಟ. ಎಸ್ ಫ್ರೆಂಡ್ಸ್, ಇವತ್ತು ನಾನು ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಹಾಗೆಯೇ ಸಿ ಎನ್ ದುರ್ಗಾ ಹೋಬಳಿಯಲ್ಲಿ ಇರುವಂತಹ ಒಂದು ಸಿದ್ದರಬೆಟ್ಟ ಅನ್ನೋ ಒಂದು ಪ್ಲೇಸನ್ನು ತೋರಿಸ್ತಿದ್ದೀನಿ. ಯಾಕೆ ಅಂತ ಅನ್ನೋದಾದರೆ, ಇದು ನಮಗೂ ಕೂಡ ಹತ್ರವಾಗಿರುವಂತಹ ಒಂದು ಬೆಟ್ಟ ಅಂತ ಅಂದರೆ ನಮ್ಮ ಮನೆ ದೇವರ ಬೆಟ್ಟ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ಬೆಟ್ಟ ಬಂದ್ಬಿಟ್ಟು ಬೆಂಗಳೂರಿನಿಂದ ಸುಮಾರು ನೂರು ಕಿಲೋಮೀಟರ್ ಆಗುತ್ತೆ. ಹಾಗೆಯೇ ತುಮಕೂರಿಂದ ಬರೋರಿಗೆ ಅಂದಾಜು ಒಂದು ಇಪ್ಪತ್ತು ಕಿಲೋಮೀಟರ್ ಆಗ್ಬೋದು. ಸೊ ಒಂದು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ ಅಂತಲೇ ಹೇಳ್ಬೋದು. ಈ ಒಂದು ಬೆಟ್ಟಕ್ಕೆ ಗೌರ್ಮೆಂಟ್ ಬಸ್ ಆಗಿರ್ಬೋದು, ಟ್ಯಾಕ್ಸಿಗಳಾಗಿರ್ಬೋದು, ಓನ್ ವೆಹಿಕಲ್ಸಿಂದನೂ ಕೂಡ ನೀವು ಹೋಗ್ಬೋದು. ಈ ಒಂದು ಬೆಟ್ಟವು ಹಲವಾರು ಅಂತ ಅಂದರೆ ಪ್ರಾಚೀನ ಕಾಲದಿಂದನೂ ಕೂಡ ಶ್ರೀಮಂತ ಇತಿಹಾಸವನ್ನು ಹೊಂದಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಒಂದು ಬೆಟ್ಟವು ಹಲವಾರು ಗುಹೆಗಳಿಂದ ನೆಲೆಯಾಗಿದೆ ಅಂತಲೇ ಹೇಳ್ಬೋದು. ಅಂತ ಅಂದರೆ ಈ ಗುಹೆಗಳನ್ನು ಮೇಯ್ನ್ ಹೇಳ್ಬೇಕು ಅಂತ ಅಂದರೆ ಸಂತರ ಆಗಿರ್ಬೋದು, ಹಾಗೆಯೇ ತಪಸ್ವಿಗಳಾಗಿರ್ಬೋದು. ನೀವು ಅವಾಗಿನ ಕಾಲದಲ್ಲೆಲ್ಲ ಕೇಳಿರ್ತೀರ, ಸಿದ್ಧರು ಅಂತ ಏನು ಕರೀತಿದ್ರು ತಪಸ್ ಮಾಡೋರು. ಸೊ ಅವರುಗಳು ಧ್ಯಾನಕ್ಕಾಗಿ ಬಳಸ್ತಿದ್ರು ಅಂತಲೇ ಪ್ರಖ್ಯಾತಿ ಹೊಂದಿದೆ. ಹಾಗೆಯೇ ನಾವು ನಂಬಲಾಗಿರುವಂತಹ ಒಂದು ವಿಷ ವಿಚಾರ ಅಂತಲೇ ಹೇಳ್ಬೋದು. ಈ ಒಂದು ಸಿದ್ದರ ಬೆಟ್ಟವು ತನ್ನ ಹೆಸರಿಗೆ ಹೆಸರುವಾಸಿಯಾಗಿದೆ ಅಂತಲೇ ಹೇಳ್ಬೋದು. ಯಾರನ್ನ ಕೇಳಿದ್ರು ತುಮಕೂರು ಡಿಸ್ಟಿಕ್ಕಲ್ಲಿ ಸಿದ್ದರ ಬೆಟ್ಟ ಅಂತ ಅಂದರೆ ಎಲ್ರಿಗೂ ಕೂಡ ಪರಿಚಯ ಅಂತಲೇ ಹೇಳ್ಬೋದು. ಇಲ್ಲಿ ಅತಿ ಹೆಚ್ಚು ಸಿದ್ಧರು ತಮ್ಮ ತಪಸ್ಸಿಗೆಗೋಸ್ಕರನೇ ಇಲ್ಲಿ ಒಂದು ಗುಹೆಗಳನ್ನು ಅತಿ ಹೆಚ್ಚು ಬಳಸ್ಕೊಳ್ತಿದ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಲ್ಲಿ ಇದ್ದಂತಹ ಒಂದು ಸಂತರು ಏನಿದ್ರು ಅವಾಗಿನ ಕಾಲದಲ್ಲಿ ಅವರು ಪವಾಡದ ಶಕ್ತಿಯನ್ನು ಹೊಂದಿದ್ರು. ಎಲ್ಲರ ಬಾಯಲ್ಲೂ ಕೂಡ ಇದೇನೇ ಬರೋದು, ಅತಿ ಹೆಚ್ಚು ಪವಾಡಗಳ ಶಕ್ತಿಯನ್ನು ಹೊಂದಿದ್ರು ಇಲ್ಲಿದ್ದಂತಹ ಸಂತರು ಅಂತಲೇ ಹೇಳ್ಬೋದು. ಅಂತ ಅಂದರೆ ಅನೇಕ ಕಾಯಿಲೆಗಳನ್ನು ವಾಸಿ ಮಾಡುವಂತಹ ಒಂದು ಪವಾಡ ಶಕ್ತಿಯನ್ನು ಹೊಂದಿದ್ರು ಅಂತಲೇ ಚಿರಪರಿಚಿತ ಅಂತ ಹೇಳ್ಬೋದು. ಅದು ಅಲ್ಲದೆ ಒಂದು ದಂತಕಥೆಯಿಂದಲೇ ಕೂಡಿದೆ ಅಂತಲೂ ಕೂಡ ಹೇಳ್ಬೋದು. ಅಂತ ಅಂದರೆ ಇಲ್ಲಿ ಸುಮಾರು ಹನ್ನೆರಡನೇ ಶತಮಾನದ ಹೊಯ್ಸಳ ರಾಜವಂಶದ ಆಳ್ವಿಕೆಯಲ್ಲಿ ವಾಸ ಮಾಡ್ತಿದ್ದಂತಹ ಒಬ್ಬ ಸಿದ್ದರಾಜು ಎಂಬ ಋಷಿ ಇಲ್ಲಿ ವೈದ್ಯಕೀಯವನ್ನು ಅತಿ ಹೆಚ್ಚು ಮಾಡ್ತಿದ್ರಂತೆ. ಇಲ್ಲಿ ಇರುವಂತಹ ನೀರಿಗೆ ಹಲವಾರು ರೋಗವನ್ನು ವಾಸಿ ಮಾಡುವಂತಹ ಶಕ್ತಿ ಇದೆ. ಯಾವುದೇ ಒಂದು ರೋಗ ಇದ್ದರೂ ಕೂಡ ಮಾಡ ಮಾಯವನ್ನು ಮಾಡುವಂತಹ ಒಂದು ಶಕ್ತಿ ಇದೆ. ಇಂಥ ಒಂದು ಪವಿತ್ರ ಸ್ಥಳಕ್ಕೆ ನೀವೊಮ್ಮೆ ಭೇಟಿಯನ್ನು ಕೊಡಬೇಕು. ಇಲ್ಲಿ ಎರಡು ಸಾವಿರಕ್ಕೂ ಅತಿ ಹೆಚ್ಚು ಔಷಧಿ ಸಸ್ಯಗಳಿವೆ. ಇಲ್ಲಿ ಸಿದ್ದರಬೆಟ್ಟ ಬೆಟ್ಟ ಅನ್ನೋ ಒಂದು ಪ್ಲೇಸ್ ಏನಿದೆ, ಆ ಒಂದು ಬೆಟ್ಟದಲ್ಲಿ ಅತಿ ಹೆಚ್ಚು ಅಂತ ಅಂದರೆ ಎರಡು ಸಾವಿರಕ್ಕೂ ಹೆಚ್ಚು ಔಷಧಿ ಸಸ್ಯಗಳಿವೆ ಅಂತ ಗುರುತಿಸಲಾಗಿದೆ ಅಂತಲೇ ಹೇಳ್ಬೋದು. ಸೊ ಬೆಟ್ಟದ ಮೇಲೆ ಸಿದ್ದೇಶ್ವರ ಸ್ವಾಮಿ ದೇವಾಲಯ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಉದ್ಭವ ಆಗಿರುವಂತಹ ಲಿಂಗು ಇರುವಂಥದ್ದು. ಸೊ ಅದು ಯಾವ ರೀತಿ ಇದೆ, ಸೊ ಇವಾಗ ನಾನು ಮೊದಲೆಲ್ಲ ನಿಮಗೆ ಫೋಟೋಸ್ ಹಾಕ್ತೆ. ಸೊ ಬೆಟ್ಟಕ್ಕೆ ಯಾವ ರೀತಿ ಹೋಗುವಂತಹ ದಾರಿ ಎಲ್ಲ ತೋರಿಸಿದ್ದೀನಿ. ಬಟ್ ಮೇಲೆ ಯಾವ ರೀತಿ ಇದೆ ಅಂತ ತಿಳಿಸ್ತೀನಿ. ಯಾಕೆ ಅಂತ ಅಂದರೆ ಇದು ನಮ್ಮ ಮನೆ ದೇವರಾಗಿರೋದ್ರಿಂದ ಎಲ್ರಿಗೂ ಕೂಡ ಗೊತ್ತಿಲ್ಲದೆ ಇರೋರಿಗೆ ಅತಿ ಹೆಚ್ಚು ಪರಿಚಯ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಿರೋವಂಥದ್ದು. ಕೆಳಗೆ ಇರುವಂತಹ ದೇವಸ್ಥಾನದ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೆ, ಬಟ್ ಇವಾಗ ಮೇಲೆ ಯಾವ ರೀತಿ ಇದೆ ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಫ್ರೆಂಡ್ಸ್, ನಾವು ಬೆಟ್ಟದ ಮೇಲೆ ಹತ್ತಿದ ನಂತರ ಈ ರೀತಿ ವ್ಯೂಸ್ ಇರುವಂಥದ್ದು. ಸೊ ನಾವಿವಾಗ ಒಳಗಡೆ ಹೋಗ್ತಿರೋ ಅಂಥದ್ದು. ಸೊ ಇಲ್ಲಿ ನಾವು ಫೋಟೋಸ್ ಎಲ್ಲ ಏನು ನೋಡಿದ್ರಿ ಅದೆಲ್ಲ ಓಲ್ಡ್ ಫೋಟೋಸು, ನಾನು ಮೊದಲೆಲ್ಲ ತಕ್ಕೊಂಡಿದ್ದನ್ನು ಹಾಕಿದ್ದೀನಿ. ಬಟ್ ಇದು ನಾವು ಬೆಟ್ಟಕ್ಕೆ ಮೇಲೆ ಹತ್ತಿದ್ದು ನೈಟ್ ಅಂತ ಅಂದರೆ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ನಾವು ಮೇಲೆ ಬಿಸಿಲಲ್ಲಿ, ನೀವು ನೋಡಿರ್ತೀರ ಇವಾಗ ಎಷ್ಟು ಟೆಂಪ್ರೇಚರ್ ಇದೆ ಅಂತ. ಹಾಗಾಗಿ ಈ ಬಿಸಿಲಲ್ಲಿ ಹತ್ತೋದಕ್ಕಾಗೋಲ್ಲ ಅಂತ ನಾವು ಸಂಜೆ ಟೈಮಲ್ಲಿ ಹತ್ತಿದ್ವಿ. ಸೊ ಕತ್ತಲೆ ಆಗಿತ್ತು. ಹಾಗಾಗಿ ಇವಾಗ ಇಲ್ಲೇನು ನೋಡಿದ್ರಿ, ಸೊ ಅಲ್ಲಿ ಮೇಲೆ ನೀರನ್ನು ಹಾಕಿಸ್ಕೊಳ್ತೀವಿ. ಸೊ ಅದೇನು ಅಂತ ತೋರಿಸ್ತೀನಿ, ಅದ್ರ ಬಗ್ಗೆನೂ ಕೂಡ ಹೇಳ್ತೀನಿ. ಅದಾದಮೇಲೆ ಹೆಣ್ಮಕ್ಳಿಗೆ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಅಂತ ಆ ರೀತಿ ರೂಮ್ಗಳನ್ನು ವ್ಯವಸ್ಥೆ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಇರುವಂತಹ ಎಲ್ಲ ಒಂದು ಸುತ್ತ ಏನು ನೋಡ್ತಿದ್ದೀರಾ, ಕಲ್ಲು ಬಂಡೆಗಳು ಇರೋವಂಥದ್ದು. ಸೊ ಏನು ನೋಡ್ತಿದ್ದೀರಾ, ಒಳಗಡೆ ಎಲ್ಲ ಗುಹೆ ರೀತಿಯೇ ಕಾಣಿಸ್ತಿದೆ. ಬಟ್ ನಾನು ಅಲ್ಲೆಲ್ಲೂ ಒಳಗಡೆ ಎಲ್ಲೂ ಹೋಗಿಲ್ಲ. ನಾನು ಐದು ವರ್ಷ ಆದ ನಂತರ ಇಲ್ಲಿ ಹತ್ತುತ್ತಿರೋದು. ಸೊ ನನ್ನ ಮಗ ಚಿಕ್ಕವನಿದ್ದಾಗ ಹತ್ತಿದ್ದೆ, ಅದಾದಮೇಲೆ ಬೆಟ್ಟನ ಹತ್ತಿರಲಿಲ್ಲ. ಐದು ವರ್ಷ ಆದಮೇಲೆ ಇವಾಗಲೇ ಹತ್ತುತ್ತಿರೋದು. ಸೊ ಹಾಗಾಗಿ ನಿಮಗೆ ತೋರಿಸೋಣ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡಿದ್ದು. ಬನ್ನಿ ಫ್ರೆಂಡ್ಸ್, ಇವಾಗ ಒಳಗಡೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ. ಒಳಗಡೆ ಲಿಂಗು ಉದ್ಭವ ಆಗಿರುವಂತಹ ಒಂದು ಲಿಂಗು ಇರುವಂಥದ್ದು ಸಿದ್ದೇಶ್ವರ ಸ್ವಾಮಿ ಸನ್ನಿಧಿ ಸನ್ನಿಧಾನ ಅಂತಲೇ ಹೇಳ್ಬೋದು. ಸೊ ನೋಡಿ, ಒಳಗಡೆ ಲೈಟಿಂಗ್ಸ್ ಹಾಕಿದ್ದಾರೆ. ಬಟ್ ನಾನು ಇದುವರೆಗೂ ಕೂಡ ಯಾವತ್ತೂ ನೈಟ್ ಟೈಮಲ್ಲಿ ಹತ್ತಿರಲಿಲ್ಲ. ಯಾಕೆ ಅಂತ ಅಂದರೆ ಬೆಟ್ಟ ಅಂದಮೇಲೆ ಸ್ವಲ್ಪ ಭಯ ಇದ್ದೇ ಇರುತ್ತೆ. ಹಾಂ, ಇದೇ ಫಸ್ಟ್ ಟೈಮ್ ನಾನು ಕೂಡ ಹತ್ತಿದ್ದು. ಸೊ ನೋಡಿ ಇಲ್ಲಿ ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ, ಫುಲ್ ಕಂಪ್ಲೀಟ್ ಬಂಡೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಬರೋ ಅಂತಹ ನೀರು ಒಂದು ಕೊಳದ ರೀತಿ ಇದೆ. ಸೊ ಅದನ್ನು ಕೂಡ ತೋರಿಸ್ತೀನಿ. ಇಲ್ಲಿ ಬರುವಂತಹ ನೀರು ಎಲ್ಲಿಂದ ಬರುತ್ತೆ ಅಂತ ಇದುವರೆಗೂ ಕೂಡ ಯಾರಿಗೂ ಕೂಡ ಕಂಡುಹಿಡಿಯೋದಕ್ಕೆ ಆಗಿಲ್ಲ. ಬಂದಂತಹ ಭಕ್ತಾದಿಗಳಿಗೆ ನೀರನ್ನು ಹಾಕೋದಕ್ಕೋಸ್ಕರ ಆ ಒಂದು ಪಾತ್ರೆಯನ್ನು ಇಟ್ಟಿರುವಂಥದ್ದು. ನಾವು ಹೋದಾಗ ಯಾರೂ ಕೂಡ ಇರಲಿಲ್ಲ, ಸಂಜೆ ಆಗಿರೋದ್ರಿಂದ. ಸೊ ನೋಡಿ, ಇವಾಗ ಬಕೆಟನ್ನು ತೆಗೆದುಕೊಂಡು ಕೆಳಗೆ ಹೋಗ್ತಿದ್ದಾರೆ. ಸೊ ಅಲ್ಲಿ ಬರ್ತಿರೋವಂಥ ನೀರು ಇದುವರೆಗೂ ಕೂಡ ಯಾವುದೇ ಒಂದು ಸೈಂಟಿಸ್ಟ್ಗಳು ಕೂಡ ಕಂಡುಹಿಡಿಯೋದಕ್ಕೆ ಆಗಿಲ್ಲ. ಸೊ ಎಲ್ಲರೂ ಕೂಡ ದೇವ್ರ ದರ್ಶನನ ಮಾಡ್ಕೊಳ್ಳಿ. ಸೊ ನಾನು ಇದೇ ಫಸ್ಟ್ ಟೈಮ್ ಕಂಪ್ಲೀಟಾಗಿ ದೇವ್ರ ದರ್ಶನನ ಮಾಡ್ಕೊಂಡಿರೋದು. ಯಾಕೆ ಅಂತಂದರೆ ಯಾವಾಗ ಹೋದರೂ ಕೂಡ ನನಗೆ ಅಷ್ಟು ಕ್ಲಿಯರಾಗಿ ದೇವ್ರ ದರ್ಶನನ ಮಾಡೋದಕ್ಕೆ ಆಗಿರಲಿಲ್ಲ. ಬಟ್ ಈ ಸಲ ನಾವೇನೇ ಕಂಪ್ಲೀಟಾಗಿ ಎಲ್ಲ ತೆಗೆದುಬಿಟ್ಟು ಹೂವು ಎಲ್ಲ ತೆಗೆದು ಪೂಜೆನ ಮಾಡಿಕೊಂಡು ನೆಮ್ಮದಿಯಾಗಿ ಬಂದಿದ್ದೀವಿ ಅಂತಲೇ ಹೇಳ್ಬೋದು.
ನೋಡಿ ಫ್ರೆಂಡ್ಸ್, ಈ ಕೊಳದಲ್ಲೇನೆ ನೀರು ಬರೋದು. ಈ ಒಂದು ನೀರನ್ನು ಮೈ ಮೇಲೆ ಹಾಕಿಸ್ಕೊಂಡ್ರೆ ಯಾವುದೇ ಒಂದು ಕಾಯಿಲೆ ಇದ್ರೂ ಕೂಡ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಮೇಲೆಲ್ಲ ಕಂಪ್ಲೀಟ್ ಬಂಡೆ ಇರುವಂಥದ್ದು. ಇಂಥ ಒಂದು ಬಿಸಿಲಲ್ಲೂ ಕೂಡ ನೀರು ಎಷ್ಟು ಕೋಲ್ಡ್ ಇರುತ್ತೆ ಅಂತ ಅಂದರೆ, ಇವಾಗ ನನಗೆ ನೀರು ಹಾಕ್ತಾರೆ. ಸೊ ನೋಡಿ, ಅದು ನೀರು ಹಾಕಿಸ್ಕೊಳ್ಳೋದಕ್ಕೇ ಒಂಥರ ಅನಿಸುತ್ತೆ, ಅಷ್ಟು ಕೋಲ್ಡ್ ಇರುತ್ತೆ. ಫ್ರಿಡ್ಜಲ್ಲಿ ಇಟ್ಟಿರೋ ನೀರಿನ ಐವತ್ತು ಪರ್ಸೆಂಟ್ ಎಕ್ಸ್ಟ್ರಾ ತಣ್ಣಗಿರುತ್ತೆ ಕೋಲ್ಡ್ ಆಗಿ ಅಂತಲೇ ಹೇಳ್ಬೋದು. ಬಟ್ ಈ ಒಂದು ನೀರನ್ನು ಹಾಕಿಸ್ಕೊಂಡ್ರೆ ಯಾವುದೇ ಒಂದು ರೋಗ ಇದ್ದರೂ ಕೂಡ ಪರಿಹಾರ ಆಗುತ್ತೆ. ಸೊ ನಿಮ್ಗೇನಾದರೂ ಈ ಬೆಟ್ಟಕ್ಕೆ ಬರಬೇಕು ಅಂತ ಅನಿಸಿದ್ರೆ ಸೊ ಬಂದು ಒಂದ್ಸಲ ಭೇಟಿ ಕೊಡಿ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಸಿ ಎನ್ ದುರ್ಗ ಹೋಬಳಿಯಲ್ಲಿ ಇರುವಂತಹ ಸಿದ್ದರಬೆಟ್ಟ ಅಂತಲೇ ಹೇಳ್ಬೋದು. ಸೊ ತುಮಕೂರಿಗೆ ನೀವು ವಿಸಿಟ್ ಮಾಡಿದ್ರೆ ಸಿದ್ದರಬೆಟ್ಟ ಅಡ್ರೆಸ್ ಕೇಳಿದ್ರೆ ಯಾರು ಬೇಕಿದ್ರೂ ಹೇಳ್ತಾರೆ. ಸೊ ನೋಡಿ, ಈ ಒಂದು ಸೆಕೆಯಲ್ಲೂ ಕೂಡ ಅಷ್ಟು ನಡುಕ್ತಿದೀವಿ ಅಂತ ಅಂದರೆ ಎಷ್ಟು ಕೋಲ್ಡ್ ಇರ್ಬೋದು. ಸೊ ಎರಡು ಸಾವಿರಕ್ಕೂ ಅತಿ ಹೆಚ್ಚು ಔಷಧಿ ಸಸ್ಯಗಳಿಂದ ಒಳಗಡೆಯಿಂದ ಬಂದಿರುವಂತಹ ಬಂಡೆ ಸಂಧಿಯಲ್ಲಿ ಬರುವಂತಹ ನೀರು ಅಂತಲೇ ಹೇಳ್ಬೋದು. ಸೊ ತುಂಬಾ ಪವಿತ್ರವಾದಂತಹ ನೀರು, ಯಾವುದೇ ಒಂದು ರೋಗ ಇದ್ರೂ ಕೂಡ ಪರಿಹಾರ ಆಗುತ್ತೆ. ಸೊ ನಿಮಗೂ ಬರಬೇಕು ಅಂತ ಇಷ್ಟ ಇದ್ದರೆ ಒಂದ್ಸಲ ಭೇಟಿ ಕೊಡಿ. ಇದಲ್ಲದೆ ಇಲ್ಲಿ ಬೆಟ್ಟದಲ್ಲಿ ಸಿಗುವಂತಹ ಯಾವುದೇ ಒಂದು ಸೊಪ್ಪಾದರೂ ಆಯಿತು, ನೀವು ತೆಗೆದುಕೊಂಡು ಹೋಗಿ ಸಾಂಬಾರು ಮಾಡಿಕೊಂಡು ಊಟ ಮಾಡಿ ನೋಡಿ ಎಷ್ಟು ರುಚಿ ಇರುತ್ತೆ ಅಂತ. ಬಟ್ ನಾನು ಇದುವರೆಗೂ ಕೂಡ ಯಾವತ್ತೂ ತೆಗೆದುಕೊಂಡು ಬಂದಿಲ್ಲ. ಸೊ ಒಂದ್ಸಲ ನಾವು ಕೂಡ ಟ್ರೈ ಮಾಡ್ಬೇಕು, ಯಾವ ರೀತಿ ಇರುತ್ತೆ ಅಂತ ಗೊತ್ತಾಗುತ್ತೆ. ಇದಲ್ಲದೆ ಬರುವಂತಹ ಭಕ್ತಾದಿಗಳಿಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಹಿಡಿದು ಸಂಜೆ ನಾಲ್ಕು ಐದು ಗಂಟೆವರೆಗೂ ಕೂಡ ಊಟದ ವ್ಯವಸ್ಥೆ ಇರುತ್ತೆ. ಬರುವಂತಹ ಭಕ್ತಾದಿಗಳು ಪ್ರತಿನಿತ್ಯ ಇರುತ್ತೆ ಊಟದ ವ್ಯವಸ್ಥೆ. ಹಾಗಾಗಿ ಯಾರೂ ಕೂಡ ಊಟ ತೆಗೆದುಕೊಂಡು ಹೋಗುವಂಥ ಅವಶ್ಯಕತೆ ಇಲ್ಲ. ಪ್ರತಿನಿತ್ಯ ಊಟದ ವ್ಯವಸ್ಥೆ ಎಲ್ರಿಗೂ ಕೂಡ ಇರುತ್ತೆ. ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಜಾತಿ ಭೇದ ಭಾವ ಅನ್ನೋದು ಇಲ್ಲ. ಸೊ ಹಾಗಾಗಿ ಯಾರು ಬೇಕಿದ್ರೂ ಬೆಟ್ಟಕ್ಕೆ ಹತ್ಬೋದು, ದೇವ್ರ ದರ್ಶನವನ್ನು ಪಡ್ಕೋಬೋದು, ನಿಮಗೆ ಇರುವಂತಹ ಕಾಯಿಲೆಯನ್ನು ವಾಸಿ ಮಾಡ್ಕೋಬೋದು. ಸೊ ಅತಿ ಹೆಚ್ಚು ಇಲ್ಲಿ ಔಷಧಿ ಸಸ್ಯಗಳ ಮಧ್ಯದಿಂದ ಬರುವಂತಹ ನೀರಾಗಿರೋದ್ರಿಂದ ಯಾವುದೇ ಒಂದು ಚರ್ಮದ ಕಾಯಿಲೆ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಒಂದು ಕಾಯಿಲೆ ಆಗಿರ್ಬೋದು, ಪರಿಹಾರವನ್ನು ಈಸಿಯಾಗಿ ಮಾಡ್ಕೋಬೋದು. ಇಷ್ಟೇ ಅಲ್ಲದೆ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಸಮಸ್ಯೆ ಇದ್ದರೆ ದೇವರ ಮೊರೆ ಹೋಗ್ಬಿಟ್ಟು ಅದನ್ನು ಕೂಡ ಪರಿಹಾರವನ್ನು ಮಾಡ್ಕೊಬೋದು. ಸೊ ಹಾಗಾಗಿ ನೀವು ಕೂಡ ಒಂದ್ಸಲ ಭೇಟಿ ನೀಡಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಿರೋವಂಥದ್ದು. ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಮತ್ತೊಬ್ರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ನಿಮಗೆ ಪರಿಚಯ ಪರಿಚಯ ಇರುವಂತಹ ವ್ಯಕ್ತಿಗಳನ್ನು ಕೂಡ ಇಲ್ಲಿಗೆ ಕರೆತನ್ನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you friends, bye bye.